ಈ ಹೊತ್ತು ರಮೇಶ್ ಅವರು ಸಂಪಾದಿಸಿರುವಂತಹ ನಾಗಮಂಗಲ ನೆಲಪ್ರಜ್ಞೆ ಕೃತಿಯನ್ನು ಅತ್ಯಂತ ಸಂತೋಷದಿಂದ ಬಿಡುಗಡೆ ಮಾಡಿದ್ದೇನೆ. ಯಾಕೆ ಸಂತೋಷ ಅಂತ ಹೇಳಿದ್ರೆ, ನಾಗಮಂಗಲದ ಮತ್ತು ನನ್ನ ನಂಟು ಆರಂಭವಾದದ್ದೇ ಹಾಕ ರಾಜೇಗೌಡರಿಂದ. ಅವ್ರ ಮನೆಗೆ ನಾನು ಹೋಗ್ತಾ ಹೋಗ್ತಾ ಇದ್ದಂತಹ ಸಂದರ್ಭದಲ್ಲಿ ಉದ್ದಕ್ಕೂ ಕೂಡ ಅವರು ಹೇಳುತ್ತಿದ್ದಂತಹ ನಾಗಮಂಗಲದ ಬಗೆಗಿನ ಚರಿತ್ರೆ, ಐತಿಹ್ಯ, ಕತೆಗಳು ಇವೆಲ್ಲವನ್ನು ಕೇಳಿ ಕೇಳಿ, ಜೊತೆಗೆ ಅವರ ಜೊತೆಯಲ್ಲಿ ಒಡನಾಟ, ಒಂದೊಂದು ಕಡೆ ಜೀಶಂಪ ಅವರು, ಮತ್ತೊಂದು ಕಡೆ ನನ್ನ ಅಷ್ಟೇ ಆತ್ಮೀಯವಾಗಿ ನನ್ನನ್ನು ಸ್ವೀಕರಿಸಿದಂತಹ ನಮ್ಮ ಸ್ವಾಮೀಜಿ ಬಾಲಗಂಗಾಧರನಾಥ ಸ್ವಾಮೀಜಿಯವರು, ಇವರೆಲ್ಲರೂ ಆ ನಾಗಮಂಗಲದ ಬಗ್ಗೆ ಒಂದು ಪರಿಕಲ್ಪನೆ ನನ್ನಲ್ಲಿ ತುಂಬಿದ್ರಿಂದ ಬಹಳ ಒಂದು ಸಂಬಂಧ ಬೆಳೀಲಿಕ್ಕೆ ಸಾಧ್ಯವಾಯಿತು. ಹಾಗಾಗಿ NiGu.Ramesh ಅವರು ಮೊನ್ನೆ ಮೊನ್ನೆ, ನಾನು ಸಾಮಾನ್ಯವಾಗಿ ಈಗ ಕಾರ್ಯಕ್ರಮಕ್ಕೆ ಹೋಗುವುದು ಕಡಿಮೆ, ನನ್ನದೇ ಆದಂತಹ ಬರವಣಿಗೆಯಲ್ಲಿ ನಾನು ತೊಡ್ಕೊಂಡಿದ್ದೇನೆ. ರಮೇಶ್ ನನಗೆ ಫೋನ್ ಮಾಡಿ ಹೀಗೆ ಹೇಳಿದಾಗ ತಕ್ಷಣ ಒಪ್ಕೊಂಡೆ. ಯಾಕೆ ಅಂತ ಹೇಳಿದ್ರೆ ಆ ಬಂಧುತ್ವದ ಕಾರಣಕ್ಕೋಸ್ಕರವಾಗಿ ಆ ಪುಸ್ತಕವನ್ನ ನಾನು ಇವತ್ತು ಬಿಡುಗಡೆ ಮಾಡಿದ್ದೇನೆ. ನಾಗಮಂಗಲದ ಜನರ ಆತಿಥ್ಯ ನನಗೆ ಗೊತ್ತಿರೋದ್ರಿಂದ ಇದು ಕ್ಷೇಮಾಭಿವೃದ್ಧಿ ಸಂಘವನ್ನ ನೀವು ಮಾಡ್ಕೊಂಡಿದ್ದೀರಲ್ಲ, ಇಲ್ಲೆಲ್ಲ ಸದಸ್ಯರನ್ನ ಮೊದಲು ಅಭಿನಂದಿಸಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ನಾವು ಅಂದ್ರೆ ನಾವು ಜನ ಬದುಕೋದಕ್ಕೆ, ಬದುಕಿನ ಹೋರಾಟಕ್ಕೋಸ್ಕರವಾಗಿ ಕೆಲಸ ಹುಡುಕಿಕೊಂಡು ಎಲ್ಲೆಲ್ಲೋ ಹೋಗ್ತೀವಿ. ಒಂದು ನೆಲೆ ನಿಂತ ಮೇಲೆ ನಮ್ಮನ್ನ ಕಾಡುವುದು ಯಾವುದಪ್ಪ ಅಂತ ಹೇಳಿದ್ರೆ ನಮ್ಮ ಹುಟ್ಟೂರು. ಯಾಕೆ ಅಂತ ಹೇಳಿದ್ರೆ ನಾವು ಹುಟ್ಟೂರಿನ ಎಲ್ಲ ಸಂಗತಿಗಳು ನಮ್ಮ ಭಾವಕೋಶದಲ್ಲಿ ನಾವು ತುಂಬಿಕೊಂಡು ಇರ್ತೇವೆ. ನಮ್ಮ ಮೂಲ ಬೇರು ಎಲ್ಲಿ ಎಷ್ಟು ದೊಡ್ಡ ಕೆಲಸ ಮಾಡಿದ್ರು ನಮ್ಮ ಮೂಲ ಬೇರು ಯಾವ್ದಿರ್ತದೆ ಅಂತ ಹೇಳಿದ್ರೆ ನಮ್ಮ ಹುಟ್ಟೂರೇ ಆಗಿರ್ತದೆ. ನಮ್ಮ ಮೇಲೆ ಅಲ್ಲಿನ ಪರಿಸರ, ಅಲ್ಲಿನ ಸಂಸ್ಕೃತಿ ಪ್ರಭಾವವನ್ನ ಬೀರ್ತದೆ. ಅದು ಹೆಂಗಿರ್ತದಪ್ಪ ಅಂತ ಹೇಳಿದ್ರೆ ಹೊಕ್ಕಳು ಬಳ್ಳಿಯ ಸಂಬಂಧದ ರೀತಿಯಲ್ಲಿ. ಆದ್ರಿಂದ ಹುಟ್ಟೂರನ್ನ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ನಾವು ಪ್ರೀತಿಸ್ತಾ ಇರ್ತೇವೆ. ನಮ್ಮ ಹುಟ್ಟೂರಿಗೋಸ್ಕರ ಏನಾದ್ರೂ ಮಾಡ್ಬೇಕಲ್ಲ, ಅದನ್ನ ಕುರಿತು ಏನಾದ್ರೂ ಬರಿಬೇಕಲ್ಲ, ದಾಖಲು ಮಾಡ್ಬೇಕಲ್ಲ ಅನ್ನುವಂತಹ ಹಪಹಪಿಕೆ ಓದುಗರಲ್ಲಿ, ವಿದ್ಯಾವಂತರಲ್ಲಿ ಸಹಜವಾಗಿ ಮೂಡಿರ್ತದೆ. ಅಂತಹ ಪ್ರಯತ್ನದ ಫಲ ಇವತ್ತು NiGu.Ramesh ಅವರು ಸಂಪಾದಿಸಿರುವಂತಹ ನಾಗಮಂಗಲದ ನೆಲಪ್ರಜ್ಞೆ ಅನ್ನುವಂಥದ್ದು. ಇಲ್ಲಿ ಒಂದು ಮಾತನ್ನ ನಾನು ಅಪ್ರಸ್ತುತ ಅಂದ್ರೂ ಕೂಡ ನಾನು ಹೇಳ್ಬೇಕು. ನಾವೆಲ್ಲ ಸತ್ತೋಗ್ಬಿಡ್ತೀವಿ, ಎಲ್ಲವೂ ಶಾಶ್ವತ ಏನೂ ಇಲ್ಲ. ನಾವು ಇವತ್ತಲ್ಲ ನಾಳೆ ನಮ್ಗೆ ಸಾವು ಖಚಿತ. ಆದ್ರೆ ನಮ್ಮ ಬರಹಕ್ಕೆ ಸಾವು ಅನ್ನೋದು ಇರೋದೇ ಇಲ್ಲ.
ಯಾಕೆ ಅಂತ ಹೇಳಿದ್ರೆ, ಪೀಳಿಗೆಯಿಂದ ಪೀಳಿಗೆಗೆ ವರ್ಗಾಯಿಸಲ್ಪಡುವಂತಹ ಜ್ಞಾನ ಸೇತುವೆಗಳಾಗಿ ಬರಹಗಳು ಇರ್ತದೆ. ಒಂದು ನಮ್ಮನ್ನ ಬೆಳೆಸ್ತದೆ, ನಮ್ಮನ್ನ ಉಳಿಸ್ತದೆ. ಯಾವ್ಯಾವ ಬರಹಕ್ಕೆ ಏನೇನು ತೊಡಗಿಸಿದ್ದೇವೋ ಆ ವಸ್ತು ವಿಷಯಗಳು ಎಲ್ಲ ಕಾಲಕ್ಕೂ ಜೀವಂತವಾಗಿ ಇರ್ತದೆ. ಕಾಲ ದೇಶವನ್ನ ಮೀರಿ ವರ್ತಮಾನೀಕರಣಕ್ಕೆ ಅದು ಒಳಗಾಗ್ತಾ ಇರ್ತದೆ. ಇದಕ್ಕೆ ಈ ಕೃತಿ ನಾನು ಸಾಕ್ಷ್ಯವನ್ನ ಕೊಡ್ತಾ ಇದ್ದೇನೆ. ಮುಖ್ಯವಾಗಿ ಈ ಕೃತಿ ಇದೆಯಲ್ಲ, ಸಾಂಸ್ಕೃತಿಕ ಚರಿತ್ರೆಯ ಅನಾವರಣವನ್ನ, ಅಂದ್ರೆ ನಾಗಮಂಗಲದ ಸಾಂಸ್ಕೃತಿಕ ಚರಿತ್ರೆಯ ಅನಾವರಣವನ್ನ ಈ ಕೃತಿ ಮಾಡ್ತದೆ. ಇಲ್ಲಿ 29 ಲೇಖನಗಳಿವೆ. ಅದನ್ನ ಎರಡು ಭಾಗಗಳಾಗಿ ವಿಂಗಡಿಸಿಕೊಂಡಿದ್ದಾರೆ. ಒಂದು ನೆಲದ ಸಿರಿ, ಇನ್ನೊಂದು ಸಾಧನ ಸಿರಿ ಅಂತ ಹೇಳಿ. ಈ ನೆಲದ ಸಿರಿಯಲ್ಲಿ ಭಾಷೆ, ಸಂಸ್ಕೃತಿ, ಸಾಹಿತ್ಯ, ಜನಜೀವನ, ವಾಸ್ತುಕಲೆ, ಶಿಲ್ಪ, ರಂಗಭೂಮಿ, ಇತಿಹಾಸ, ರಾಜಕೀಯ ಇತ್ಯಾದಿ ಈ ಸಾಂಸ್ಕೃತಿಕ ಚರಿತ್ರೆಯ ವೈವಿಧ್ಯತೆಯನ್ನ ಅದು ತಿಳಿಸ್ತದೆ, ಪ್ರಕಟಪಡಿಸ್ತದೆ. ಸಾಧನ ಸಿರಿ ಅನ್ನುವಂಥದ್ದು ಇದೆಯಲ್ಲ, ಅದು ನಾಗಮಂಗಲದಲ್ಲಿ ಹುಟ್ಟಿ ಬೆಳೆದು ಸಾಧನೆಯನ್ನ ಮಾಡಿ ಸಿದ್ಧಿಯನ್ನ ಪಡೆದು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಮನ್ನಣೆಯನ್ನ ಪಡೆದಂತಹ ಕೆಲವು ಸಾಧಕರ, ಎಲ್ಲ ನಾನು ಹೇಳ್ತಾ ಇಲ್ಲ, ಕೆಲವು ಸಾಧಕರ ವ್ಯಕ್ತಿ ಚಿತ್ರಗಳು ಇಲ್ಲಿ. ಈ ಸಾಧನಾ ಸಿರಿ ಮತ್ತು ನೆಲದ ಸಿರಿಯನ್ನ ಮೇಲ್ನೋಟಕ್ಕೆ ಗಮನಿಸಿದ್ರೆ ಸಾಕು, ನಾಗಮಂಗಲದ ಸಾಂಸ್ಕೃತಿಕ ವೈಭವ ಎಷ್ಟಿದ್ದಿರ್ಬೇಕು, ಅದರ ಸ್ಥಾನ ಮಹತ್ವ ಏನು ಅನ್ನುವಂಥದ್ದು ನಮ್ಗೆ ಗೊತ್ತಾಗ್ತದೆ. ಅದ್ರ ಬಗ್ಗೆ ರಮೇಶ್ ಒಂದು ಒಳ್ಳೆಯ ಪದ್ಯವನ್ನ ಅತ್ಯಂತ ಸರಳವಾಗಿ ಬರೆದಿದ್ದಾರೆ. ಆ ನಾಲ್ಕು ಸಾಲುಗಳನ್ನ ಹೇಳ್ತೀನಿ. ನಾಗಮಂಗಲ ಅಂದ್ರೆ ಏನು ಅಂತ ಹೇಳಿದ್ರೆ, ಕಲಾವಿದರ ಹಿರಿಮೆಯ ಸಾಗರ, ಪ್ರತಿಭಾವಂತಿಕೆಯ ಆಗರ, ಸಮನ್ವಯತೆಯ ಸಡಗರ, ಸಂಸ್ಕೃತಿ ಕಲೆಗಳ ಚಿತ್ತಾರ, ನಮ್ಮ ನೆಲ ನಾಗಮಂಗಲ. ಇದು ನನ್ನ ಸಾಲಲ್ಲ, ರಮೇಶ್ ಸಾಲು. ನಮಗ್ ಗೊತ್ತಿದೆ, ನಾಗಮಂಗಲದು ಮಳೆ ನಂಬಿ ಜೀವನವನ್ನ ಮಾಡ್ತಾ ಇದ್ರು. ಪ್ರಾಕೃತಿಕವಾಗಿಯೂ ಕೂಡ ಮಳೆಯ ಕೊರತೆ ಇದ್ರೂ ಕೂಡ ಇಲ್ಲಿನ ಜನರ, ನೀವು ಅಂತಲ್ಲ, ನನ್ನ ಸಂಪರ್ಕಕ್ಕೆ ಬಂದಂತಹ ಜನರನ್ನ ಕಂಡಾಗ ಅವರ ಅತಿಥ್ಯ ಔದಾರ್ಯ, ಅತಿಥಿ ಸತ್ಕಾರ, ಬದುಕಿನ ಬಗೆಗಿನ ಪ್ರೀತಿ ತುಂಬಾ ಚೆನ್ನಾಗಿ ಶಿವರಾಮ್ ಅದನ್ನ ಬರೆದಿದ್ದಾರೆ. ವನಂ ಉತ್ಸಾಹ, ಭರವಸೆ, ನಂಬಿಕೆ, ಇವರೆಲ್ಲವೂ ಎಂಥವರನ್ನು ಕೂಡ ಈ ನಾಗಮಂಗಲ ಜನ ಬಹಳ ಬೇಗ ಹತ್ತಿರಕ್ಕೆ ತೆಗೆದುಕೊಳ್ತಾರೆ. ಇದಕ್ಕೆ ಮುಖ್ಯ ಕಾರಣ ನನಗೇನು ಅನಿಸುತ್ತೆ ಅಂತ ಹೇಳಿದ್ರೆ, ಅವರಲ್ಲಿ ನಿಮ್ಮಲ್ಲಿ ಸಹಜವಾಗಿರುವಂತಹ ದೇಸಿಸ್ತನ ಒಂದು. ಎರಡನೇದು ಅತಿ ಮುಖ್ಯವಾದದ್ದು ಅಂತ ಹೇಳಿದ್ರೆ ಬದುಕು ಕಟ್ಟುವ ಕಲೆಗಾರಿಕೆ. ನೀವು ಭದ್ರಾವತಿಗೆ ಹೋಗಿ, ಊಟಿಗೆ ಹೋಗಿ, ಮುಂಬೈಗೆ ಹೋಗಿ, ಕಲ್ಕತ್ತಾಗೆ ಹೋಗಿ, ಯಾವನಾದ್ರೂ ಕನ್ನಡ ಮಾತಾಡ್ತಾ ಇದ್ದಾನೆ ಅಂದ್ರೆ 100% ನಾಗಮಂಗಲದವರೇ ಆಗಿರ್ತಾರೆ.
ಯಾಕೆ ಅಂತ ಹೇಳಿದ್ರೆ, ಇದನ್ನ ನಾನು ಬರೀ ನಿಮ್ ಮೆಚ್ಚಕ್ಕೆ ಹೇಳ್ತಾ ಇಲ್ಲ, ಅನುಭವದಿಂದ ನಾನು ಕಂಡಿದ್ದೇನೆ. ಹಾಗೆ ನೋಡಿದ್ರೆ ನಾಗಮಂಗಲ ನಾವು ನೀವು ಅನ್ಕೊಂಡಷ್ಟು ಸಣ್ಣ ಊರಲ್ಲ, ಚಾರಿತ್ರಿಕವಾಗಿ ಬಹುದೊಡ್ಡ ಇತಿಹಾಸ ಇದೆ. ಅನೇಕ ಕುತೂಹಲಗಳ ಮೊತ್ತ ನಾಗಮಂಗಲ. ಇತಿಹಾಸವನ್ನ ಶೋಧಿಸ್ತಾ ಹೋದ್ರೆ ಅಲ್ಲಿ ಗಂಗರಿಂದ ಆದಿಯಾಗಿ ಚೋಳರು, ಹೊಯ್ಸಳರು, ವಿಜಯನಗರದ ಅರಸರು, ಮರಾಠಿಗರು, ಮೈಸೂರು ಒಡೆಯರು, ಹೀಗೆ ಒಂದು ಪರಂಪರೆ. ಇದು ಕೇಂದ್ರ, ಅವರೆಲ್ಲರ ಆಳ್ವಿಕೆಗೆ ಒಳಪಟ್ಟು ಒಂದು ಕೇಂದ್ರ ಸ್ಥಾನವಾಗಿ ಇತ್ತು ಅನ್ನುವಂಥದ್ದು ನಮಗೆ ಸ್ಪಷ್ಟವಾಗುತ್ತೆ. ಪುರಾಣ ಪ್ರಸಿದ್ಧ ಒಂದ್ ಕಡೆ, ಬೆಟ್ಟಗಳ ಸಾಲು, ಕೆರೆ ಕಟ್ಟೆ ಕೋಡಿಗಳು, ಸ್ಥಳ ಪುರಾಣಗಳು, ಧಾರ್ಮಿಕ ಕ್ಷೇತ್ರಗಳು, ದೇವಾಲಯಗಳು, ಐತಿಹಾಸಿಕ ಕೋಟೆ ಕೊತ್ತಲಗಳು, ಇನ್ನೇನ್ ಬೇಕು? ಏನಿಲ್ಲ ನಾಗಮಂಗಲದಲ್ಲಿ. ಒಂದು ಸಮೃದ್ಧ ಚರಿತ್ರೆ ಇದು. ಹಾಗೆ ಕರ್ನಾಟಕದ ಚರಿತ್ರೆಯ ಭಾಗವೂ ಕೂಡ ಆಗಿತ್ತು. ನನಗೆ ಇಲ್ಲಿಯ ಸಾಧನೆಯ ನೆಲದ ಸಿರಿಯ ಲೇಖನಗಳನ್ನು ಓದ್ತಾ ಇದ್ದಾಗ ಒಬ್ಬಳು ಮಾರ್ಗದರ್ಶಕಳಾಗಿ, ನನ್ನ ಮಾರ್ಗದರ್ಶನದಲ್ಲಿ ಸುಮಾರು 30 ಜನ PhDಯನ್ನು ಪಡೆದಿದ್ದಾರೆ. ಹಾಗೆ ಮಾರ್ಗದರ್ಶಕಳಾಗಿ ಒಂದೊಂದು ಲೇಖನವೂ ಕೂಡ ಒಂದೊಂದು PhDಯ ವಿಷಯ. ಹಕರಾಜೇಗೌಡರು ಸಂಸ್ಕೃತಿ ಚಿತ್ರಗಳು ಕೊಡ್ತಾರೆ. ನಾಗಮಂಗಲದ ಸಂಸ್ಕೃತಿ ಒಂದು ನೋಟ, ಅದೊಂದು PhD ಆಗ್ತದೆ. ಲಾಲಾ ಸ್ವಾಮಿಯವರು ಕೆರೆ ಕಟ್ಟೆಗಳನ್ನ ಕುರಿತು ಬರೆದಿದ್ದಾರೆ, ಅದೊಂದು PhD ಆಗುತ್ತೆ. ಮಹಮ್ಮದ್ ಕಲೀಮುಲ್ಲಾ ಅವರು ವೀರಗಲ್ಲು ಮಾಸ್ತಿಕಲ್ಗಳು, ಅದೊಂದು PhD ಆಗುತ್ತೆ. ಶೆಲ್ವಪಿಳ್ಳೆ ಅಯ್ಯಂಗಾರ್ ಅವರು ಸೌಮ್ಯಕೇಶವನ ಮೂರ್ತಿ ಶಿಲ್ಪಗಳು ಯಾವ್ಯಾವ ಸ್ವರೂಪದಲ್ಲಿ ಇದಾವೆ ಏನು ಅನ್ನೋದು ಬರೀತಾರೆ, ಅದೊಂದು PhD. ಹಾಗೆ ಛಾಯಾ ಅನ್ನೋರು ಮದುವೆ ಸಂಪ್ರದಾಯಗಳನ್ನ ಕುರಿತು ಬರೀತಾರೆ. ನಾಗತಿಹಳ್ಳಿ ಸಾಂಸ್ಕೃತಿಕ ಹಬ್ಬ ಶಿವಕುಮಾರ್ ಅವರು ಬರೀತಾರೆ. ಹೀಗೆ ಪ್ರತಿಯೊಂದು ಲೇಖನಗಳು ಕೂಡ ಒಂದೊಂದು PhDಯ ವಸ್ತುವಾಗಿ ಇದಾವೆ. ಮಾತ್ರವಲ್ಲ, PhD ಮಾಡುವವರಿಗೆ ಒಂದು ಮಾರ್ಗಸೂಚಿ ಕೈಪಿಡಿಯಾಗಿ ಈ ಲೇಖನಗಳು ಕೆಲಸ ಮಾಡ್ತವೆ ಅನ್ನೋದ್ರಲ್ಲಿ ಎರಡು ಸಂಶಯ ಇಲ್ಲ ನನಗೆ. ಇದನ್ನ ಸಾಮಾನ್ಯವಾಗಿ ನಾಗಮಂಗಲದ ಇತಿಹಾಸ ಅಂತ ತಗೊಂಡಾಗ ಲೋಹಿತ ರಾಜೇಗೌಡರು ಲೋಹಿತ ವಂಶದಿಂದ, ಅವರಲ್ಲಿ ಒಬ್ಬ ಸಿಂಗಣ್ಣ ಒಡೆಯ ಅಂತ ಬರ್ತಾನೆ, ಅವರಿಗೆ ಸೀತಾಂಬಿಕೆ ಅಂತ ಹೆಂಡತಿ ಇರ್ತಾಳೆ, ಅವ್ರ ಮಗ ತಿಮ್ಮಣ್ಣ ನಾಯಕ, ಅಲ್ಲಿಂದ ಆರಂಭವನ್ನ ಮಾಡ್ತಾರೆ. ಇದು 1446ರ ಕಾಲಘಟ್ಟ. ಆಗ ವಿಜಯನಗರ ಸಾಮ್ರಾಜ್ಯ ಬಂದ್ಬಿಡ್ತಿತ್ತು, 1336ರಲ್ಲಿ ಬಂದ್ಬಿಟ್ಟಿರ್ತದೆ. ಆದ್ರೆ ಈ ತಿಮ್ಮಣ್ಣ ನಾಯಕ ಇದೆಯಲ್ಲ, ಇದನ್ನಲ್ಲ, ಅವನು ಶ್ರೀರಂಗಪಟ್ಟಣದ ಕೋಟೆ ಕಟ್ಟಿದವನು ಅವನೇ, ಮೇಲುಕೋಟೆಯನ್ನು ನಿರ್ಮಿಸಿದವನು ಅವನೇ. ಕಾವೇರಿ ನದಿಗೆ ಹಿಂದೆ ಕನ್ನಂಬಾಡಿ ಕಟ್ಟಿರೋ ಜಾಗದಲ್ಲಿ ಒಂದು ಕಟ್ಟೆ ಇತ್ತಂತೆ, ಜಲಾಶಯ ಇತ್ತಂತೆ, ಅದನ್ನ ಮಾಡಿದವನು ಕೂಡ ಅವನು. ಇದು 14, 15 ಶತಮಾನ, 14ರ ನಂತರದ ಶತಮಾನ. ಆದರೆ ಆ ವೀರಗಲ್ಲು ಮಾಸ್ತಿಗಲ್ಲುಗಳನ್ನು ಅಧ್ಯಯನ ಮಾಡಿದ್ರೆ ಅದಕ್ಕಿಂತ ಮೊದಲು ಗಂಗರು, ಚೋಳರು, ಹೊಯ್ಸಳರ ಆಡಳಿತ ಇತ್ತು ಅನ್ನುವಂಥದ್ದು ಸ್ಪಷ್ಟ. ಇದಕ್ಕೆ ದೇವಾಲಯಗಳು ಏನಿದಾವೆ ನಾಗಮಂಗಲದಲ್ಲಿ, ಅವು ವಾಸ್ತುಶಿಲ್ಪವನ್ನ ನೋಡಿದ್ರೆ ನಮಗೆ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಇಲ್ಲಿ ನಾಗಮಂಗಲದಲ್ಲಿ ಅಗ್ರಹಾರ ಇತ್ತು, ವೇದ ಅಧ್ಯಯನದ ವೇದಶಾಸ್ತ್ರ ಆಗಮಗಳ ಕೇಂದ್ರವಾಗಿತ್ತು ಅನ್ನುವಂಥದ್ದು ಒಂದು ವಿಚಾರ ಬರ್ತದೆ ವಿಜಯನಗರ ಕಾಲಕ್ಕೆ. ವಾಸ್ತವವಾಗಿ ಈ ಅಗ್ರಹಾರದ ಪರಿಕಲ್ಪನೆ ಇದೆಯಲ್ಲ, ಅದು ವಿಜಯನಗರ ಕಾಲದ್ದೇ ಅಲ್ಲ. ಅದಕ್ಕಿಂತ ಹಿಂದೆಯೂ ಕೂಡ ಈ ಅಗ್ರಹಾರ ಹೊಯ್ಸಳರ ಪೀರಿಯಡ್ನಲ್ಲೇನೆ ಅದು ಇತ್ತು. ವೀರಬಲ್ಲಾಳನ ಕಾಲಕ್ಕೆ ಅಗ್ರಹಾರದ ಪರಿಕಲ್ಪನೆ ಇತ್ತು ಅನ್ನುವಂಥದ್ದು ನಮಗೆ ಗೊತ್ತಾಗ್ತದೆ. ಸೌಮ್ಯಕೇಶವ ಸ್ವಾಮಿಯ ದೇವಾಲಯ ಇದೆಯಲ್ಲ, ಅಲ್ಲಿ ವಿಗ್ರಹಗಳನ್ನ ನೋಡಿ, ಅದು ಹೊಯ್ಸಳರ ಕಾಲದ್ದು. ಆಗಮಶಾಸ್ತ್ರದ ಪ್ರಕಾರ ಆ ದೇವನ ಶಂಖ, ಚಕ್ರ, ಗದ, ಪದ್ಮ ಎಲ್ಲವೂ ಕೂಡ ಕೆತ್ತನೆ ಆಗಿದೆ ಅನ್ನುವಂಥದ್ದು, ಪ್ರಭಾವಳಿಯಲ್ಲಿ ದಶಾವತಾರ ಇದೆ ಅನ್ನುವಂಥದ್ದು ನಮಗೆ ಗೊತ್ತಾಗ್ತದೆ. ಇನ್ನೊಂದು ಕಡೆ ದೇವಾಲಯಕ್ಕೆ ಹೋಗುವಂತಹ ಹಾದಿಯಲ್ಲಿರುವಂತಹ ಸ್ವತಂತ್ರ ಸ್ತಂಭಗಳಿದಾವಲ್ಲ, ಅದು ವಿಜಯನಗರ ಕಾಲಕ್ಕೆ ಸೇರಿದ್ದು. ಹಾಗೆ ಗರುಡಗಂಬ ಗೋಪುರವೂ ಕೂಡ ವಿಜಯನಗರ ಕಾಲಘಟ್ಟದಲ್ಲಿ ಸ್ಥಾಪನೆಯಾದದ್ದು, ನಿರ್ಮಿತವಾದದ್ದು ಅಂತ ಹೇಳಿ ಗೊತ್ತಾಗ್ತದೆ. ಆ ದೇವಾಲಯದೊಳಗಡೆ ಚಿಕ್ಕ ಚಿಕ್ಕ, ನನಗಿನ್ ಚೆನ್ನಾಗಿ ನಿಮ್ಗೆ ಗೊತ್ತು, ಚಿಕ್ಕ ಚಿಕ್ಕ ಗುಡಿಗಳಲ್ಲಿ ಅನೇಕ ಆಳ್ವಾರರ ಚಿತ್ರ ಬರ್ತದೆ. ಅದ್ರಲ್ಲಿ ರಾಮಾನುಜಾಚಾರ್ಯರ ಚಿತ್ರನೂ ಸಹ ಬರ್ತದೆ. ಅಂದ್ರೆ ಏನರ್ಥ, ಅಷ್ಟೊಂದು ಆಳ್ವಿಕೆಗೆ ಒಳಪಟ್ಟಿದ್ದರೂ ಸಹ ವೈಷ್ಣವ ಧರ್ಮಕ್ಕೂ ಕೂಡ ಅದು ಪ್ರಾಶಸ್ತ್ಯ ಇತ್ತು ಅನ್ನುವಂಥದ್ದು ನಮ್ಗೆ ಗೊತ್ತಾಗುತ್ತೆ. ಆಮೇಲೆ ಆ ತಂತ್ರಗಾರಿಕೆ ಎಷ್ಟು ಚೆನ್ನಾಗಿತ್ತು, ಹೆಂಗ್ ಕಟ್ಟಿದ್ರು. ನಾವು ಎಷ್ಟೋ ದೇವಸ್ಥಾನಗಳು ಹೋದಾಗ ದೇವಸ್ಥಾನ ಹೆಂಗಪ್ಪ ಕಟ್ಟಿದ್ರು ಅಂತ ಅನ್ಕೋತೀವಲ್ಲ, ನಮ್ಮೂರಲ್ಲೇ ಹೆಂಗಪ್ಪ ಕಟ್ಟಿದ್ರು ಅನ್ನೋ ಪ್ರಶ್ನೆ ಬರ್ತದೆ ನಾಗಮಂಗಲದಲ್ಲಿ. ಆ ಗರುಡ ಕಂಬಲದಲ್ಲಿ ದೀಪವನ್ನ ಹತ್ಸೋದಕ್ಕೆ ಎಣ್ಣೆ ಮತ್ತು ಬತ್ತಿ ಹಾಕಕ್ಕೆ ಎರಡು ಸರಪಣಿ ಇದ್ವಂತೆ. ಒಂದು ಸರಪಣಿ ಎಳೆದು, ಇವಾಗ ನಮ್ಮಲ್ಲಿ ಸ್ಕ್ರೀನ್ಗಳನ್ನ ಎಳಿತೀವಲ್ವ, ಹಂಗೆ ಎಳೆದಾಗ ಇನ್ನೊಂದು ಮೇಲಕ್ಕೆ ಹೋಗಿ ದೀಪ ಹೊತ್ಕೋತಿತ್ತಂತೆ. ಎಣ್ಣೆ ಮತ್ತು ಬತ್ತಿ ಸೇರ್ಕೊಂಡು ದೀಪ ಹೊತ್ಕೊಂಡು ವಾರಾನ್ಗಟ್ಲೆ ಉರಿತಿತ್ತಂತೆ. ಎಷ್ಟೊಂದು ಜ್ಞಾನ ಇದ್ದಿರ್ಬೇಕು ಆಗಿನ ಕಾಲದವರಿಗೆ ಅನ್ನುವಂಥದ್ದು ಒಂದು ಆಶ್ಚರ್ಯ. ಇನ್ನೊಂದು ಕಡೆ ನರಸಿಂಹಸ್ವಾಮಿ ದೇವಸ್ಥಾನ, ಅದು ದ್ರಾವಿಡ ಶೈಲಿಯಲ್ಲಿ ಇರುವಂತಹ ದೇವಸ್ಥಾನ. ಅದು ಆವಿರ್ಭವ ಮೂರ್ತಿ ಅಂತ ಹೇಳಿ ನಾವು ನಂಬ್ತೀವಿ. ಒಬ್ಬ ಪಾಳೆಗಾರ ಇದ್ದ, ಆ ಪಾಳೆಗಾರ ಕನಸಿನಲ್ಲಿ ಈ ದೈವ ಕಾಣಿಸ್ಕೊಳ್ತು. ಅವ್ರು ಹೋಗಿ ನೋಡಿದಾಗ ಆ ಒಂದು ಹುತ್ತ, ಆ ಹುತ್ತದ ಸುತ್ತ ಒಂದು ನಾಗ ಮಂಡಲಾಕಾರವಾಗಿ ಹೊಲಿದಿತ್ತು. ಅದನ್ನ ತೆಗೆದಾಗ ಅಲ್ಲಿ ವಿಗ್ರಹ ಸಿಕ್ತು. ಮತ್ತೆ ಅದೇ ಆಕಾರದಲ್ಲಿ ಮಂಡಲ ಇರೋದ್ರಿಂದ ಈ ಊರಿಗೆ ನಾಗಮಂಡಲ ಹೆಸರು ಬಂತು ಅಂತೇಳಿ ಸ್ಥಳ ಪುರಾಣ.
ಆ ನಾಗಮಂಡಲ ಅಂತ ಹೋಗಿ ಮುಂದೆ ನಾಗಮಂಗಲ ಅಂತ ಉಚ್ಚಾರಣೆ ದೋಷದಿಂದ ಬಂತು ಅನ್ನುವಂಥದ್ದು ನಮಗೆ ಗೊತ್ತಾಗ್ತದೆ. ಎಲ್ಲ ಧರ್ಮಗಳ ಸಹಿಷ್ಣುತೆಯನ್ನು ತನ್ನ ಒಡಲೊಳಗೆ ಇಟ್ಟುಕೊಂಡು ಬಂದಂಥದ್ದು ನಾಗಮಂಗಲ. ಇನ್ನು ದೇವಾಲಯಗಳು ಎಷ್ಟಿದಾವೆ ಲೆಕ್ಕ, ಆ ಶ್ರೀರಾಮ್ ದೇವಾಲಯ ಕೇಳ್ತೀರೋ ಅಥವಾ ವೀರಭದ್ರ, ಭದ್ರಕಾಳಿ, ಬಡಗೋಡಮ್ಮ, ಕಾಳಮ್ಮನ, ಭುವನೇಶ್ವರಿ ಬೇಜಾನಾಗಿದೆ ಕಣ್ರಿ. ಆದಿಚುಂಚನಗಿರಿಯನ್ನೇ ಇತ್ತೀಚಿನ ದೇವಸ್ಥಾನನೂ ಸೇರ್ಸ್ಕೊಂಡಂತೆ ಬೇಜಾನ್ ದೇವಸ್ಥಾನಗಳು ಅದು ನಾವು ಅಲ್ಲಿ ನೋಡ್ಬೋದು. ಹಾಗೆ ಇನ್ನ ಜಲಮೂಲಗಳ ಬಗ್ಗೆ ಒಂದು ಒಳ್ಳೆ ಅದ್ಭುತವಾದಂತಹ ಲೇಖನ ಇದೆ. ಆ ಜಲಮೂಲದಲ್ಲಿ ಪ್ರತ್ಯೇಕವಾಗಿ ಒಂದು ಪುಸ್ತಕವನ್ನ ನೀ.ಗು.ರಮೇಶ್ ಬರೆದಿದ್ದಾರೆ. ಇದನ್ನ ಬ್ರೀಫ್ ನೋಟ್ ಅನ್ನ ನಾವು ಈ ಲೇಖನದಲ್ಲಿ ನಾವು ನೋಡ್ಬೋದು. ಇನ್ನು ಹಾಲತಿ ಬೆಟ್ಟ, ಒಂದು ಕಡೆ ಕಲ್ಲುಗಳ ಕಥನ, ಪ್ರತಿಯೊಂದು ಕಲ್ಲುಗಳು ಕಥೆಗಳನ್ನ ಹೇಳ್ತಾರೆ, ಐತಿಹ್ಯಗಳನ್ನ ಒಳಗ್ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಒಂದು ನಾನು ಹೇಳ್ತೀನಿ, ಅಲ್ಲಿ ಸಾಲ್ಗಲ್ಲು ಮತ್ತು ಸೀರೆಗಲ್ಲು ಬೇಕಾದಷ್ಟು ಕಲ್ಲುಗಳಿದ್ದಾವೆ. ಸಾಲ್ಗಲ್ಲು ಸೀರೆಗಲ್ಲು ಅಂತ ಎರಡು ಹೇಳ್ಬೇಕು. ಯಾವನೋ ಒಬ್ಬ ಸಾಹುಕಾರನ ಹತ್ರ ಸಿಕ್ಕಾಪಟ್ಟೆ ಸಾಲ ಮಾಡ್ಬಿಟ್ಟಿದ್ನಂತೆ, ತೀರ್ಸಕ್ ಆಗೋಕಿಲ್ಲ. ಆಗ ನಂಗೆ ಆಗೋದಿಲ್ಲ, ತೀರ್ಸಕ್ ಆಗೋದಿಲ್ಲ ಅಂತ ಹೇಳಿ ತನ್ನ ಪಶ್ಚಾತ್ತಾಪವನ್ನ ವ್ಯಕ್ತಪಡಿಸಿ ಬೆಟ್ಟದ ಮೇಲಿಂದ ಬಿದ್ದು ಸತ್ನಂತೆ. ಆ ಸತ್ತ ಇದು ಯಾವ ಕಲ್ಲು ಮೇಲೆ ಸತ್ತ ಅದಕ್ಕೆ ಸಾಲುಗಲ್ಲು ಅಂತ. ಇನ್ನು ಸೀರೆಗಲ್ಲು ಅನ್ನುವಂಥದ್ದು ಸೀತೆ ಸ್ನಾನ ಮಾಡಿದಾಗ ತನ್ನ ಸೀರೆಯನ್ನು ಒಣಗಾಕಿದ್ಲಂತೆ, ಅದು ಹಂಗೆ ಇದೆ, ಅದು ಸೀರೆಗಲ್ಲು. ಇನ್ನು ಚುಂಚನಕಟ್ಟೆನಲ್ಲೂ ಕೂಡ ಇದೇ ರೀತಿ ಐತಿಹ್ಯ ಇರುತ್ತೆ. ಛಾಯಾ ಅನ್ನುವರು ಮದುವೆ ಸಂಪ್ರದಾಯ ಕುರಿತು ಬರೆದಿದ್ದಾರೆ, ಬಹಳ ಚೆನ್ನಾಗಿ ಇದೆ. ಪ್ರತಿಯೊಂದು ಕೂಡ ಶಾಸ್ತ್ರಬದ್ಧವಾಗಿ ಮಾಡ್ತಿದ್ರಲ್ಲ, ಅದನ್ನ ನೆನಪಿಸ್ಕೊಂಡ್ರೆ ಮತ್ತೆ ನಾನು ಹಿಂದಕ್ಕೆ ಹೋಗ್ಬೋದು. ಆ ಸಡಗರ, ಆ ಸಂಭ್ರಮ. ಈಗ ಬರೀ ವರದಕ್ಷಿಣೆ ಕೊಡೋದು, ತಕೊಳ್ಳೋದು, ಅದರಲ್ಲೇ ಕಿಚಾಯಿಸ್ತಾ ಇರ್ತೀವಿ. ಆಗ ಊರಿನ ಊರೊಟ್ಟಿನ ಮದುವೆಗಳು, ಆ ಸಂಭ್ರಮ, ಆ ಸಡಗರ ಮತ್ತೆ ನೆನಪಿಗೆ ಬರ್ತದೆ. ಹಾಗೆಯೇ ಈಗ ನಾನು ಸಾಧಕರ ವಿಚಾರಕ್ಕೆ ಬರುವ ಮಾತು ಹೇಳೋದಾದ್ರೆ, ನೋಡ್ರಿ, ನಾಗಮಂಗಲರು ಬಹಳ ಬುದ್ಧಿವಂತರು ನೀವು. ಆಮೇಲೆ ನಾನು ಆಗಲೇ ಹೇಳಿದೆ, ದೇಶಿತನವನ್ನ ಮೈಗೂಡಿಸ್ಕೊಂಡಿರೋರು. ಅವತ್ತು ಯಾವುದು ಸಾಂಸ್ಕೃತಿಕವಾಗಿ ವಿದ್ಯಾ ಕೇಂದ್ರವಾಗಿ ಬಹಳ ವೈಭವದ ಸ್ಥಿತಿಯನ್ನ ನಾಗಮಂಗಲ ಪಡೀತೋ ಆ ಪ್ರಮಾಣದಲ್ಲಿ ಇವತ್ತು ಇಲ್ಲದೆ ಹೋದ್ರೂ ಕೂಡ ಆ ಆಶಯಕ್ಕೆ ಮರುಜೀವವನ್ನು ಕೊಡುವಂತಹ ಪ್ರಯತ್ನವನ್ನ ನಿರಂತರವಾಗಿ ನಾಗಮಂಗಲದ ಜನ ಮಾಡ್ತಿದ್ದಾರೆ, ಆ ಕೆಲಸವನ್ನ ಮಾಡ್ತಿದ್ದಾರೆ. ಈ ನಾಗತಿಹಳ್ಳಿಯ ಸಂಸ್ಕೃತಿ ಹಬ್ಬ ಹೇಗೆ ನಾಗತಿಹಳ್ಳಿ ಮತ್ತೆ ಅದಕ್ಕೆ ಮರುಜೀವ ಕೊಡಲು ಪ್ರಯತ್ನಿಸ್ತಿದ್ದಾರೆ ಅನ್ನುವಂಥದ್ದು. ಜಾನಪದ ಕ್ಷೇತ್ರದಲ್ಲಿ ಬರವಣಿಗೆ ವನಂ ಶಿವರಾಮವನ್ನು ಒಳಗೊಂಡಂತೆ ಆ ಜಾನಪದ ಕ್ಷೇತ್ರವನ್ನು ಎಷ್ಟು ವಿಸ್ತಾರ ಮಾಡಿದ್ದಾರೆ, ಹೆಂಗೆ ಸಂಗ್ರಹಿಸಿದ್ದಾರೆ ಅನ್ನುವಂಥದ್ದು.
ನಾಗೇಶ್ ಇತ್ಯಾದಿಯವರು ರಂಗಭೂಮಿ ಕ್ಷೇತ್ರವನ್ನ, ಮಂಡ್ಯ ರಮೇಶನ್ ಒಡಗೂಡಿ ರಂಗಭೂಮಿ ಕ್ಷೇತ್ರವನ್ನ ಹೆಂಗ್ ಬೆಳೆಸ್ತಿದ್ದಾರೆ ಅನ್ನುವಂಥದ್ದು, ಸಾಹಿತ್ಯ, ಸಂಶೋಧನೆ, ಸಿನಿಮಾ, ರಂಗಭೂಮಿ, ನಟನೆ, ಹಾಸ್ಯ, ರಾಜಕೀಯ, ಯಾವ ಕ್ಷೇತ್ರದಲ್ಲಿ ತಕೊಳ್ಳಿ ಅಲ್ಲಿ ಕೆಲಸ ಮಾಡಿದವರೆಲ್ಲರೂ ಕೂಡ ಎಷ್ಟರ ಮಟ್ಟಿಗೆ ರಾಜ್ಯ ರಾಷ್ಟ್ರ ಮಟ್ಟ ಅಲ್ಲ ವಿಶ್ವ ಮನ್ನಣೆಯನ್ನು ಕೂಡ ಪಡೆದಿದ್ದಾರೆ. ಈ ದೊಡ್ಡ ಪಟ್ಟಿ ಇದೆ, ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಕೆಲವ್ರನ್ನ ಸುಮ್ಮನೆ ನೆನಪಿಸ್ಕೊಳ್ಳೋದಾದ್ರೆ ಕೆಂಪನಗೌಡರು, ಯಕ್ಷಗಾನದ ಕೆಂಪನಗೌಡರು, ಅನುವಾದಕರಾದ ವೆಂಕಟಾಚಾರ್ಯರು, ಹೊಸಗನ್ನಡ ಕಾವ್ಯ ರಚನೆಗೆ ಮುನ್ನುಡಿ ಬರೆದ BM ಶ್ರೀ ಅವರು, ಜಾನಪದ ಕ್ಷೇತ್ರಕ್ಕೆ ತಮ್ಮನ್ನ ತೆತ್ತುಕೊಂಡು ಪ್ರವಾಸಿ ಕಂಡ ಇಂಡಿಯಾದಂತ ಜಾನಪದ ಟ್ರಸ್ಟ್ ಮಾಡಿದ್ದಲ್ಲದೆ ಪ್ರವಾಸಿ ಕಂಡ ಇಂಡಿಯಾದಂತ ಸಂಪುಟವನ್ನ ಕನ್ನಡಿಗರ ಕೈಗಿತ್ತಂತಹ HL ನಾಗೇಗೌಡರು, ನವ್ಯ ಕಾವ್ಯದ ನೆಲೆಬೆಲೆಯನ್ನ ಗುರುತಿಸಿದಂತಹ ರಾಮಚಂದ್ರ ಶರ್ಮಾ ಅವರು, ಪ್ರಪ್ರಥಮ ದಕ್ಷಿಣ ಭಾರತದ ಪ್ರಪ್ರಥಮ ಜ್ಞಾನಪದ ಪ್ರಾಧ್ಯಾಪಕರ ಜನಪದ ಅಧ್ಯಯನಕ್ಕೆ ಹೊಸ ಆಯಾಮವನ್ನ ಕೊಟ್ಟಂತ ಜೀಶಂಪ ಅವರು, ಸಂಶೋಧನೆ, ಸಾಹಿತ್ಯ, ಇತಿಹಾಸದಲ್ಲಿ ಅದ್ಭುತವಾದಂತಹ ಕೆಲಸವನ್ನು ಮಾಡಿರುವಂತಹ ಹಾಕ ರಾಜೇಗೌಡರು, ವೈಚಾರಿಕ ವಿಡಂಬನೆಯ HL ಕೇಶವಮೂರ್ತಿಯವರು, ಜಾನಪದ ಕಲಾವಿದ, ಗಾಯಕ, ಮಾತಾಡ್ತು ಅಂದ್ರೆ ಜನಪದ ಅನ್ನುವಂತಹ ವನಂ ಶಿವರಾಮ್ ಒಡಪು ಬಗ್ಗೆ ಸಿಕ್ಕಾಪಟ್ಟೆ ಕೆಲಸ ಮಾಡಿದ್ದಾರೆ. ಚಲನಚಿತ್ರ ರಚನೆಯಲ್ಲಿ ಮಾಡಿದಂತಹ ವಿ ನಾಗೇಂದ್ರ ಪ್ರಸಾದ್ ಅವರು, ಸ್ತ್ರೀ ಫೆಮಿನಿಸಂ ಅನ್ನು ಪ್ರಧಾನವಾಗಿ ಇಟ್ಟುಕೊಂಡು ಕೆಲಸ ಮಾಡ್ತಾ ಇರುವಂತಹ ಹಾಲತಿ ಸೋಮಶೇಖರ್, ಸಿನಿಮಾ ಮತ್ತೆ ಕತೆಗಳ ಮುಖಾಂತರ ವಿಶ್ವ ಮನ್ನಣೆಯನ್ನ ಪಡೆದಂತಹ ನಾಗತಿಹಳ್ಳಿ ಚಂದ್ರಶೇಖರ್, ಒಬ್ರ ಇಬ್ರ ಕಟ್ಟೆ ಪುರಾಣದ ಚಂದ್ರೇಗೌಡರು, ಆಗ ಪ್ರಾಂಶುಪಾಲರಾಗಿ ಅದ್ಭುತವಾಗಿ ಕೆಲಸ ಮಾಡಿದಂತ ಶಿಕ್ಷಣ ತಜ್ಞ ಗಾನಗಾಯತ್ರಿ, ರಾಜಕೀಯಕ್ಕೆ ಇಳಿದು ಕ್ಷಿಪ್ರಗತಿಯಲ್ಲಿ ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿ ಕೆಲಸ ಮಾಡಿದಂತಹ ವಕೀಲೆ ನನ್ನ ನೇರ ಶಿಷ್ಯೆ ಮಂಜುಳಾ ಮಾನಸ, ವಿಜ್ಞಾನ ಲೇಖನದ ಬಿಂದಿಗನವಿಲೆ ಭಗವಾನ್, ಯಾವುದೇ ಪಂಥಗಳಿಗೆ, ನವೋದಯ ಯಾವ ಪಂಥಗಳಿಗೆ ಕಟ್ಟು ಬೀಳದೆ ತನ್ನದೇ ಮಾರ್ಗವನ್ನ ಸೃಷ್ಟಿಸಿ ನಡೆದಂತಹ ವಿಮರ್ಶಕ, ಕವಿ, ಸಂಶೋಧಕ, ಈ ಕೃತಿಯ ಸಂಪಾದಕ NiGu.Ramesh, ಕಾದಂಬರಿ ಆಧಾರಿತ ಚಲನಚಿತ್ರಗಳನ್ನ ನಿರ್ದೇಶನ ಮಾಡಿದಂತಹ KV Jayaram. ಯಾರನ್ನು ಹೇಳೋದು, ಯಾರನ್ನು ಬಿಡೋದು, ನೀವು ಎಷ್ಟು ಜನ ಇದ್ರು ಇಷ್ಟು ಜನರ ಮೇಲೂ ಕೂಡ ಹೇಳ್ಬೋದಾದಂತಹ ಒಂದು ಪಟ್ಟಿ, ಅಧಿಕೃತ ಮುಗಿಯದ ಅಧಿಕೃತ ಚರಿತ್ರೆ ಸಾಕಷ್ಟು ಇದೆ. ಈ ಪ್ರಯತ್ನಗಳನ್ನು ಯಾರು ಬಿಡಬಾರ್ದು. ಇಂತಹ ಪ್ರಯತ್ನಗಳೇ ನಾಳಿನ ಭರವಸೆಗಳು, ಮುಂದಿನ ಮಕ್ಕಳ ಪ್ರೇರಣೆ, ಸ್ಫೂರ್ತಿ. ಕಾಲದ ಹೊಡೆತಕ್ಕೆ ಅದು ಅಳಿಸು ಹೋಗೋಕ್ಕಿಂತ ಮೊದಲು, ಕಳೆದು ಹೋಗೋಕ್ಕಿಂತ ಮೊದಲು ನಾವು ಅದನ್ನ ಕಾಪಿಡಬೇಕಾಗಿದೆ. ಕತೆ, ಕವನ, ಕಾದಂಬರಿಗಳನ್ನ ಬರೆಯೋರು ಬೇಕಾದಷ್ಟು ಜನ ಸಿಗ್ತಾರೆ.
ಆದರೆ ಅದನ್ನು ಕೇಳ್ತೀವಿ, ನೋಡ್ತೀವಿ, ಮರ್ತು ಬಿಡ್ತೀವಿ. ಯಾಕೆಂದ್ರೆ ಅದು ಉದ್ದೇಶಪೂರ್ವಕವಾಗಿ ಮರಿತೀವೋ ಅನುದ್ದೇಶಪೂರ್ವಕವಾಗಿ ಮರಿತೀವೋ ಅದು ಬೇರೆ ವಿಚಾರ. ಆದರೆ ಚರಿತ್ರೆಯ ವಿಚಾರಕ್ಕೆ ಬಂದರೆ, ಸಂಸ್ಕೃತಿಯ ವಿಚಾರಕ್ಕೆ ಬಂದರೆ, ಆಚಾರ ವಿಚಾರದ ಬಂದರೆ ನಾವು ಯಾವತ್ತೂ ಮರಿಬಾರ್ದು. ಯಾಕೆ ಅಂತ ಹೇಳಿದ್ರೆ ಅವು ನಮ್ಮ ಜೀವನದ ಊರುಗಳು, ನಮ್ಮ ಬೆನ್ನಿನ ಮೂಳೆ, ಎಲುಬು ಅಂತೀವಲ್ಲ, ಅದು ಹೋದ್ರೆ ಹೊರಟೋಗ್ಬಿಡ್ತದಲ್ಲ, ಹಾಗೆ ಆ ದೃಷ್ಟಿಯಲ್ಲಿ ಇವತ್ತಿನ ಈ ಸಂಪಾದನಾ ಕೃತಿ ಅದ್ಭುತವಾಗಿ ಅದನ್ನು ಸಂಪಾದಿಸಿದ್ದಾರೆ. ನನಗೆ ಸಾಧಕರನ್ನ ಕುರಿತಂತೆ ಅಲ್ಲಿಯ ಅನೇಕ ಸಾಧಕರು ಕೂಡ PhDಯ ವಸ್ತುಗಳೇ ಆಗಿದ್ದಾರೆ. ಆ ಕುರಿತು ಅಧ್ಯಯನವನ್ನ ಸಂಶೋಧನೆ ನಡೆಸುವಂತಹ ಅಗತ್ಯ ಅವಕಾಶ ಎರಡೂ ಇದೆ. ಇನ್ನೂ ಅದನ್ನ ಅಷ್ಟಕ್ಕೆ ನಿಲ್ಲಿಸದೆ ರಮೇಶ್ಗೆ ಸಾಧ್ಯ. ನಮಗೆಲ್ಲ ಇವಾಗ ವಯಸ್ಸಾಗೋಯ್ತು. ರಮೇಶ್ ಇನ್ನೂ ಮೇಷ್ಟ್ರಾಗಿ ಉಪನ್ಯಾಸಕರಾಗಿ ಇರೋದ್ರಿಂದ ಈ ಸಂಪರ್ಕಗಳ ಬೇಗ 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 ಸಂಪರ್ಕಗಳು ಸಿಗುತ್ತೆ. ನಾಗಮಂಗಲದ ಎಲ್ಲ ಲೇಖಕರ ಒಂದು ದೊಡ್ಡ ಕೃತಿಯನ್ನ ತರಲಿಕ್ಕೆ ಸಾಧ್ಯ. ಸಂಪಾದನೆ ಮಾಡಿ ಅದನ್ನ ನಿಮ್ಮ ಕ್ಷೇಮಾಭಿವೃದ್ಧಿ ಸಂಘ ಏನಿದೆ ಅದ್ರ ಮುಖಾಂತರಲೇ ಪ್ರಕಟಿಸಿ. ಎಲ್ಲ ಸೌಕರ್ಯಗಳು ಇದೆ. ಮೈಸೂರಿನಲ್ಲಿ ಓದುವಂತಹ ಮಕ್ಕಳಿಗೆ ಎಲ್ಲ ಸೌಕರ್ಯ ಇದೆ. ನಾವು ಮಿಡ್ಲ್ ಸ್ಕೂಲ್ಗೆ ಹೋಗ್ಬೇಕು ಅಂತ ಹೇಳಿದ್ರೆ 3 ಮೈಲಿ ನಡಿಬೇಕಾಗಿತ್ತು. ಹೈಸ್ಕೂಲ್ಗೆ ಹೋಗ್ಬೇಕು ಅಂದ್ರೆ 5 ಮೈಲಿ ನಡಿಬೇಕಾಗಿತ್ತು. ತಿನ್ನಕ್ಕೆ ಆಗ್ತಿರ್ಲಿಲ್ಲ. ರೊಟ್ಟಿ ಚಟ್ನಿ ಜೊತೆಲಿ ಇಟ್ಕೊಂಡು ಉದ್ದಕ್ಕೂ ತಿನ್ಕೊಂಡು ದಾರಿಲಿ ಇದ್ದಂಥ ಹಳ್ಳ ಕೊಳ್ಳದಲ್ಲಿ ನೀರು ಕುಡ್ಕೊಂಡು ಹೋಗಿ ಕಲ್ತವ್ರು ನಾವು. ಇವತ್ತು ಈ ಸ್ಥಾನದಲ್ಲಿ ಇದ್ದೀವಿ. ಇದು ನಿಮಗೆ ಎಲ್ಲ ಅವಕಾಶಗಳಿದೆ. ಆ ಕೊಟ್ಟ ಅವಕಾಶಗಳನ್ನು ನೀವು ಸದುಪಯೋಗ ಪಡಿಸ್ಕೊಳ್ಳಿ. ನಾಗಮಂಗಲದ ಹೆಸರನ್ನು, ಆ ಪ್ರಸಿದ್ಧಿಯನ್ನ ನೀವು ಉಳಿಸುವಂತಹ ಕೆಲಸ ಮಾಡಿ ಅಂತೇಳಿ ನಿಮಗೆ ಆಶೀರ್ವದಿಸ್ತಾ ನನ್ನ ಮಾತಿಗೆ ಮುಕ್ತಾಯ ಆಗ್ತೇನೆ. ನಮಸ್ಕಾರ.